ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರಪ್ಪ ನಿರ್ಲಕ್ಷ್ಯದಿಂದ ಅಶುದ್ಧ ನೀರು ಸರಬರಾಜು ಆಗ್ತಿತ್ತು. ಶಾಸಕ ಹಂಪಯ್ಯ ನಾಯಕರ ದಿವ್ಯ ನಿರ್ಲಕ್ಷ್ಯ ಎಂದು ಶಾಸಕ ಬಿಜೆಪಿ ಮಂಡಲಾಧ್ಯಕ್ಷ ಸುಧಾಕರ್ ಕಿಡಿಕಾರಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಬಿಜೆಪಿ ಮಂಡಲ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನ್ವಿಯಲ್ಲಿ ಇರುವಂತಹ ಹಾಸ್ಟೆಲ್ಗಳು ಖಾಸಗಿ ಕಟ್ಟಡದಲ್ಲಿ ನಡೆಯುತ್ತಿದ್ದು, ಲಕ್ಷಾಂತರ ಬಾಡಿಗೆ ಪಡೆದರೂ ಸಹ ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳು ಅನ್ನೋದೇ ಮರೀಚಿಕೆಯಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ನೀಲಮ್ಮಕ್ಕ ಅವರು ತಾಲೂಕು ಅಧಿಕಾರಿಯಾಗಿದ್ದಲ್ಲದೆ ಒಂದು ಹಾಸ್ಟೆಲ್ ಮೇಲ್ವಿಚಾರಕಿ ಆಗಿ, ಆದರೆ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗದೆ ಒಂದು ರೀತಿಯಲ್ಲಿ ನೀಲಮ್ಮಕ್ಕ ವಿದ್ಯಾರ್ಥಿಗಳ ಹೆಸರಲ್ಲಿ ಶೋಷಣೆ ಮಾಡಿ ಲೂಟಿ ಮಾಡ್ತಿದ್ದಾರೆಂದು ರಾಯಪ್ಪ ವಕೀಲರು ಕಿಡಿಕಾರಿದರು.
ಶಿವತ್ತೂರು, ಮಾನ್ವಿ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು. ಈಗ ನಾವು ಸುಮಾರು ದಿನಗಳಿಂದ ಮಾನ್ವಿಯ ಹಲವಾರು ಸಮಸ್ಯೆಗಳ ಬಗ್ಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಸಮಸ್ಯೆಗಳನ್ನು ನಾವು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ಹಾಸ್ಟೆಲ್ಗೆ ಸವಲತ್ತುಗಳನ್ನು ಒದಗಿಸ್ತಕ್ಕಂಥ, ವಿದ್ಯಾರ್ಥಿಗಳಿಗೆ ಅಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳ ಕೊರತೆಯನ್ನು ನೋಡಿದಂದರೆ ನಿಜಕ್ಕೂ ಕೂಡ ಶೋಚನೀಯ ಪರಿಸ್ಥಿತಿಯಲ್ಲಿ ಇವತ್ತು ಮಾನ್ವಿ ತಾಲೂಕಿನ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಇವತ್ತು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅದನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಈಗ ಎಲ್ಲ ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟು ಮೇಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವನ್ನು ಪ್ರಚುರಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅದೆಲ್ಲ ಸರಿ ಹೋಗಿಲ್ಲ ಅಂದರೂ ಕೂಡ ನಾವು ಹೋರಾಟವನ್ನು ಮಾಡೋರಿದ್ದೇವೆ. ಅದೇ ರೀತಿಯಾಗಿ ಮಾನ್ವಿಗೆ ಸರಬರಾಜಾಗ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆ ಏನಿದೆಯಲ್ಲ, ಈ ಸಮಸ್ಯೆ ಒಂದು ತಿಂಗಳಿಂದನೂ ಕೂಡ ನಾವು ಹೋಗಿ ಅಲ್ಲಿ ಭೇಟಿ ಕೊಟ್ಟಾಗ ಯಾವುದೇ ಶುದ್ಧೀಕರಣ ಮಾಡದಿರತಕ್ಕಂಥ ನೀರು ಸರಬರಾಜು ಆಗ್ತಾ ಇದೆ. ಅದರ ಬಗ್ಗೆಯೂ ಕೂಡ ನಾವು ಜನಪ್ರತಿನಿಧಿಗಳಿಗೆ ಮತ್ತು ಸಾರ್ವಜನಿಕವಾಗಿ ಎಲ್ಲ ವಿಷಯಗಳನ್ನು ತಿಳಿಪಡಿಸಿದ್ರು ಕೂಡ ಇವತ್ತಿಗೂ ಪುರಸಭೆ ಅದರ ಬಗ್ಗೆ ಯಾವುದೇ ಶಿಸ್ತು ಕ್ರಮಗಳನ್ನು ಕೈಗೊಳ್ಳದೇ ಇರತಕ್ಕಂಥದ್ದು ನಿಜಕ್ಕೂ ಕೂಡ ಇವತ್ತು ಇಲ್ಲಿ ಇರ್ತಕ್ಕಂಥ ಶಾಸಕರು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗಮನಿಸಿದಾಗ ನಿಜವಾಗಲೂ ಕೂಡ ನಾವು ಇಂಥ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿರುವಂಥದ್ದು ಒಂದು ನಾಚಿಕೆಗೇಡಿನ ವಿಚಾರ ಅನಿಸುತ್ತೆ ನಮಗೆ. ಆ ನಿಟ್ಟಿನಲ್ಲಿ ಇವತ್ತಾದರೂ ಕೂಡ ಅವರು ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಇವತ್ತು ಈ ಮಾನ್ವಿ ತಾಲೂಕಿನ ಶ್ರೀ ಹಂಪಯ್ಯ ನಾಯಕ್ ಸಾವ್ಕಾರ್ ಏನಿದ್ದಾರೆ, ಆ ಶಾಸಕರು ಇತ್ತ ಗಮನಹರಿಸಿ ಶುದ್ಧ ಕುಡಿಯುವ ನೀರನ್ನು ಮಾನ್ವಿ ಜನತೆಗೆ ಒದಗಿಸ್ತಕ್ಕಂಥದ್ದಾಗಲಿ ಅಥವಾ ಈ ಬೀದಿ ದೀಪಗಳು, ಚರಂಡಿಗಳೇ ಇಲ್ಲ ಇವತ್ತು ಭಾಳಷ್ಟು ಈ ಒಂದು ಪ್ರದೇಶಗಳಲ್ಲಿ. ಏನಂದರೆ ಚರಂಡಿ ವ್ಯವಸ್ಥೆ ಇವತ್ತಿಗೂ ಕೂಡ ಮಾಡದೇ ಇರತಕ್ಕಂಥದ್ದು. ಇವತ್ತು ಎಲ್ಲೆಲ್ಲೂ ಕೂಡ ಇವತ್ತು ಡೆಂಗ್ಯೂ, ಮಲೇರಿಯಾ ಇಂಥ ರೋಗಗಳು ಇವತ್ತು ಹತ್ತು ಹಲವಾರು ಸಮಸ್ಯೆಗಳನ್ನು ಇಲ್ಲಿನ ಜನ ಅನುಭವಿಸುವಂತಾಗಿದೆ ಅನ್ನುವಂಥ ವಿಚಾರ ಭಾಳ ಇದಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಇವತ್ತೇನು ಹಮ್ಮಿಕೊಂಡಿದ್ದೇವೆ, ಇದು ಪ್ರಾರಂಭ ಮಾತ್ರ. ಇನ್ನು ಈ ಹೋರಾಟ ನಾವು ತಾರ್ಕಿಕ ಅಂತ್ಯ ಕಾಣುವವರೆಗೂ ಕೂಡ ನಾವು ನಿಲ್ಲಿಸೋದಿಲ್ಲ. ಈ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಈ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ದಿಟ್ಟು ಹೋರಾಟಗಳನ್ನು ಮಾಡುವಂಥವ್ರು ಇದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ವಿಶ್ವನಾಥ್ ಬಿ ನಂದ್ಯಾಳ್, ವಕೀಲರು, ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಕ್ಷ ಮಾನ್ವಿ ಮಂಡಲ. ನಾವು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಹಾಗೂ ಇತರ ಪದಾಧಿಕಾರಿಗಳ ಒಂದು ನಿಯೋಗದೊಂದಿಗೆ ಮಾನ್ವಿ ಪಟ್ಟಣದಲ್ಲಿ ಕ್ರೈಸ್ತ ಸಂಸ್ಥೆಯಿಂದ ನಡೀತಕ್ಕಂಥ ವಸತಿ ಶಾಲೆಗಳಿಗೆ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಾಗ ಅಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಗಳ ಬಗ್ಗೆ ನಾವು ಗಮನಹರಿಸಿದಾಗ ಸರ್ಕಾರ ನೀಡ್ತಕ್ಕಂಥ ಅನುದಾನ ಯಾವ ರೀತಿ ದುರ್ಬಳಕೆ ಆಗುತ್ತೆ ಎಂಬುದ್ರ ಬಗ್ಗೆ ಕಣ್ಣಾರ ಕಂಡಿವಿ. ಸರ್ಕಾರ ನೀಡ್ತಕ್ಕಂಥ ಅನುದಾನದಲ್ಲಿ ಮಕ್ಕಳಿಗೆ ಒಳ್ಳೆಯ ಆಹಾರ, ಒಳ್ಳೆಯ ಬಟ್ಟೆ, ಅವರ ಆರೋಗ್ಯ, ಅವ್ರ ನೈರ್ಮಲೀಕರಣ ಮಾಡ್ಬೋದು. ಆದರೆ ಇಲ್ಲಿ ಇರ್ತಕ್ಕಂಥ ವಸತಿ ನಿಲಯ ಮೇಲ್ವಿಚಾರಕರು, ವಾರ್ಡನ್ಗಳು ಈ ಒಂದು ಸರ್ಕಾರದ ಯೋಜನೆಗಳನ್ನೆಲ್ಲ ಹಳ್ಳದ ದಾರಿ ಮಾಡೋದರಲ್ಲಿ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದಾರೆ. ಯಾವ ರೀತಿ ಅಂದರೆ, ಒಬ್ಬೊಬ್ಬ ವಸತಿ ಶಾಲೆಯ ವಾರ್ಡನ್ಗಳು ಸುಮಾರು 6ರಿಂದ 8 ವರ್ಷಗಳ ಕಾಲ ಇಲ್ಲಿ ಒಂದು ಕಾರ್ಯನಿರ್ವಹಿಸುತ್ತಿದ್ದಾರೆ. ಉದಾಹರಣೆಗಾಗಿ ಅಂಬೇಡ್ಕರ್ ವಸತಿ ಶಾಲೆ ಹಿರೇಕೊಟ್ನೆಕಲ್, ಈ ಒಂದು ವಸತಿ ಶಾಲೆ ನಾವು ನೋಡಿದಾಗ ಅಲ್ಲಿ ಇರ್ತಕ್ಕಂಥ ಸಿದ್ದರಾಮಂಬವರು ಯಾವುದೇ ಬೇಜವಾಬ್ದಾರಿ ಉತ್ತರ ನೀಡ್ತಾ ಇದ್ದಾನೆ. ಅಲ್ಲಿ ಯಾರು ಮಕ್ಕಳ ರಕ್ಷಣೆ ಬಗ್ಗೆ ಆಗಲಿ, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ ಯಾವುದೇ ಕಾಳಜಿ ಇಲ್ಲ. ಆ ಒಂದು ಕಟ್ಟಡ ನೋಡಿದರೆ ಅತ್ಯಂತ ಕಳಪೆ ಗುಣಮಟ್ಟದ ಕಟ್ಟಡ, ಅದಕ್ಕೆ 1.5 ಲಕ್ಷ ರೂಪಾಯಿ ಬಾಡಿಗೆ. ಇದೆಲ್ಲ ನೋಡಿದಾಗ ಅಧಿಕಾರಿಗಳು ಮತ್ತು ಶಾಸಕರು ಎಲ್ಲರೂ ಈ ಒಂದು ಪರೋಕ್ಷವಾಗಿ ಸಹಕಾರ ಮಾಡ್ತಾರೆಂಬುದು ಒಂದು ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಅದೇ ರೀತಿಯಾಗಿ ಡಾಕ್ಟರ್ ದೇವರಾಜ ಅರಸ್ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ವಸತಿ ಶಾಲೆ ವಿದ್ಯಾರ್ಥಿನಿಯರಿಗಾಗಿರ್ತಕ್ಕಂಥ ವಸತಿ ಶಾಲೆ ಬಗ್ಗೆ ನಾವು ಭೇಟಿ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಮೇಲ್ವಿಚಾರಕರು ಶ್ರೀಮತಿ ನೀಲಮ್ಮ ಇವರು, ಅವರು ತಾಲೂಕಾ ಹಿಂದುಳಿದ ವರ್ಗದ ತಾಲೂಕು ಅಧಿಕಾರಿಗಳು ಮತ್ತು ಈ ಒಂದು ಆ ವಸತಿ ಶಾಲೆಯ ವಾರ್ಡನ್ಗಳು. ಆ ವಾರ್ಡನ್ಗಳು ಕರ್ತವ್ಯ ಏನಪ್ಪ ಅಂದರೆ, ಅವರು ಪ್ರತಿದಿನ ವಾರ್ಡನಲ್ಲಿ ಆ ವಸತಿ ಶಾಲೆಯಲ್ಲೇ ಇರಬೇಕು. ಆದರೆ ಅವರು ಅಲ್ಲಿ ಇರ್ತಾ ಇಲ್ಲ. ಅವ್ರ ಕೈ ಕೆಳಗೆ ಒಬ್ಬ ರಾಜೇಶ್ವರಿ ಅಂತ ಒಬ್ಬರು ಅಸಿಸ್ಟೆಂಟನ್ನು ಇಟ್ಕೊಂಡಿದ್ದಾರೆ. ಅವರು ಪ್ರತಿದಿನ ಹೊಸಪೇಟ್ಲಿಂದ ಮಾನ್ವಿ ಬಂದು ಅಟೆಂಡೆನ್ಸ್ ಹಾಕಿ ಕೆಲಸ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಇವು ಎರಡೇ ಉದಾಹರಣೆ, ಯಾವ ರೀತಿ ಕಾರ್ಯನಿರ್ವಹಿಸುತ್ತಾರೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ವಸತಿ ಶಾಲೆಗೆ ನಾವು ಹೋದಾಗ ಅಲ್ಲಿರ್ತಕ್ಕಂಥ ವೆಂಕಟೇಶ್ ಅಂತ ಪ್ರಾಂಶುಪಾಲರು, ಅವರು ಆ ಒಂದು ಶಾಲೆ ಪ್ರಾರಂಭ ಆದಾಗಲಿಂದ ಇಲ್ಲಿವರೆಗೂ ಅವರೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎಲ್ಲ ಕಂಟ್ರೋಲ್ ಅವರೇ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾವುದಪ್ಪ ಅಂದ್ರೆ ಮಕ್ಕಳು ಶೌಚಾಲಯಗಳನ್ನು ನೋಡಿದ್ರೆ ಯಾರು ಜನಸಾಮಾನ್ಯರು ಬಳಸಲಾರದಂಥ ಒಂದು ಪರಿಸ್ಥಿತಿ ಇದೆ. ಅಲ್ಲಿ ಆರೋಗ್ಯದ ಬಗ್ಗೆ ಯಾವುದೇ ಬಗ್ಗೆ ಕಾಳಜಿ ಇಲ್ಲ. ಆಮೇಲೆ ಅಲ್ಲಿ ವಾರ್ಡನ್ನು ಯಾರೂ ಕಾಳಜಿ ಇಲ್ಲ. ಆಮೇಲೆ ಅವರು ಹೇಳಿದಂಥ ಒಬ್ಬ ರೆಡ್ಡಿ ಅಂತ ಒಬ್ಬ ಅಸಿಸ್ಟೆಂಟ್ ಮೂಲಕನೇ ಆ ಬೆಳಗ್ಗೆ ಅಡಿಗೆಯವರಿಗೆ ಎಷ್ಟು ಪ್ರಮಾಣದಲ್ಲಿ ಒಂದು ಆಹಾರ ಧಾನ್ಯವನ್ನು ನೀಡಬೇಕೆಂಬುದ್ರ ಬಗ್ಗೆ ಒಂದು ಮೆನು ಕೊಟ್ಟಿದ್ದಾನೆ. ಇಡೀ ಶಾಲೆಗೆ CC ವ್ಯವಸ್ಥೆ ಇಲ್ಲ, CC camera ಇಲ್ಲ. ಆದರೆ ಆ ಒಂದು ಹಾಸ್ಟೆಲಲ್ಲಿ ಅಡಿಗೆ ಕೋಣೆಗೆ CC camera ಇಟ್ಟಿದ್ದಾನೆ ಪ್ರಾಂಶುಪಾಲ ವೆಂಕಟೇಶ್. ಇಂಥ ಒಂದು ಬೇಜವಾಬ್ದಾರಿ ಪ್ರಾಂಶುಪಾಲರು ಈ ಒಂದು ಹೊಸ ಶಾಲೆ ಬೇಕಾಗಿತ್ತಾ? ಯಾವುದೇ ಒಂದು ಪ್ರಾಂಶುಪಾಲರ ಅವಧಿ 2 ವರ್ಷ, ಅದಕ್ಕಿಂತ ಹೆಚ್ಚಿಗೆ ಯಾರು ಇಟ್ಕೊಳ್ಳೋದಿಲ್ಲ. ಆದರೆ ಇಲ್ಲಿ 6-6 ವರ್ಷ ಇದ್ದಾರೆ ಅಂದರೆ ಭ್ರಷ್ಟಾಚಾರದಲ್ಲಿ ಯಾವ ರೀತಿ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಸಂಬಂಧಪಟ್ಟ ಶಾಸಕರು ಅಂದರೆ ಹಂಪಾಯ ಸೌಕಾರಿಯವರು ಈ ಒಂದು ವಸತಿ ಶಾಲೆಗಳ ಬಗ್ಗೆ, ಮಕ್ಕಳ ಬಗ್ಗೆ, ಹಿಂದುಳಿದ ವರ್ಗಗಳ ಮಕ್ಕಳ ಕಾಳಜಿ ಯಾವ ರೀತಿ ಇದೆ ಎಂಬುದ್ರ ಬಗ್ಗೆ ನಾವು ಕಾಣಬೋದು. ಅದೇ ರೀತಿಯಾಗಿ ಇನ್ನೊಂದು ವಸತಿ ಶಾಲೆ ಪದವಿ ಮೆಟ್ರಿಕ್ ಪೂರ್ವ.
ನಾನು ಜೆ ಸುಧಾಕರ್, ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮಂಡಲ ಅಧ್ಯಕ್ಷ. ನಾವು ಕಳೆದ ಒಂದು ತಿಂಗಳ ಹಿಂದೆ ಈ ಮಾನ್ವಿ ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಮಾಡ್ತಕ್ಕಂಥ ಒಂದು ಕೆರೆಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಅಶುದ್ಧ ನೀರನ್ನು ಮಾನ್ವಿಗೆ ಸರಬರಾಜು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಪ್ರಶ್ನೆ ಮಾಡಿ ನಾವು ಒಂದು ಮನವಿ ಪತ್ರವನ್ನು ಕೂಡ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಕೊಟ್ಟು ಪತ್ರಿಕಾಗೋಷ್ಠಿಯ ಮುಖಾಂತರ ಸನ್ಮಾನ್ಯ ಶಾಸಕರ ಗಮನಕ್ಕೂ ಕೂಡ ನಾವು ತಂದಿದ್ದೀವಿ. ಈಗ ಒಂದು ತಿಂಗಳಾದರೂ ಕೂಡ ಇಲ್ಲಿವರೆಗೂ ಆ ವ್ಯವಸ್ಥೆಯನ್ನು ಸರಿಪಡಿಸದೆ ಅದೇ ರೀತಿಯಾಗಿ ಅಶುದ್ಧ ನೀರನ್ನೇ ಮಾನ್ವಿಯ ಜನತೆಗೆ ಒಂದು ಸರಬರಾಜು ಮಾಡ್ತಕ್ಕಂಥ ಪುರಸಭೆಯ ಮುಖ್ಯಾಧಿಕಾರಿಗಳು ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಾ ಇವತ್ತು ಹಲವಾರು ನೂರಾರು ಪ್ರಕರಣಗಳು, ಡೆಂಗ್ಯೂ ಪ್ರಕರಣಗಳು ಮಾನ್ವಿ ನಗರದಲ್ಲಿ ಒಂದು ಕಂಡು ಬರ್ತಾ ಇದ್ದಾವೆ. ಶಾಸಕರು ಕೂಡ ಈ ನಿಟ್ಟಿನಲ್ಲಿ ಇದುವರೆಗೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ ಅನ್ನೋದು ಕೂಡ ನಮಗೆ ಕಾಣಿಸ್ತಾ ಇದೆ. ನಾವು ನಿನ್ನೆ ಕೂಡ ಕೆರೆಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಅದೇ ಅಶುದ್ಧ ನೀರನ್ನು ಕೂಡ ನೇರವಾಗಿ ನಮ್ಮ ಮಾನ್ವಿ ನಗರದ ಜನತೆಗೆ ಸರಬರಾಜು ಮಾಡ್ತಿರೋದು ಕಂಡು ಬಂದಿದ್ದು, ಇದು ನೋಡಿದರೆ ನಮ್ಮ ಮಾನ್ವಿ ನಗರದ ಮುಖ್ಯಾಧಿಕಾರಿ ಮತ್ತು ನಮ್ಮ ಶಾಸಕರ ಒಂದು ನಿರ್ಲಕ್ಷ್ಯವೇ ಕಾರಣ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಶಾಸಕರು ಅಧಿಕಾರಿಗಳ ಮೇಲೆ ಯಾವುದೇ ನಿಯಂತ್ರಣ ಹೊಂದಿಲ್ಲ ಅನ್ನೋದು ಕೂಡ ನಮಗೆ ಕಾಣ್ತಾ ಇದೆ. ಮುಂದುವರೆದ ಅದೇ ರೀತಿಯಾಗಿ ಮಾನ್ವಿಯಲ್ಲಿ ಹಲವಾರು ವಸತಿ ಶಾಲೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಇದರಲ್ಲಿ ಡಾಕ್ಟರ್ BR Ambedkar ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳ ವಸತಿ ಶಾಲೆ, ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಮಾನ್ವಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವು. ಇವುಗಳಲ್ಲಿ ಕೂಡ ಸಂಪೂರ್ಣವಾಗಿ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಈ ವಸತಿ ಶಾಲೆಗಳು ವಿದ್ಯಾರ್ಥಿಗಳು ಯಾವುದೇ ರೀತಿಯ ಉನ್ನತ ಮಟ್ಟದ ಶಿಕ್ಷಣ ಪಡೆಯಲಿಕ್ಕೆ ಇಲ್ಲಿಂದ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ವಿದ್ಯಾರ್ಥಿಗಳು ಯಾವುದೇ ರೀತಿಯ ಆರೋಗ್ಯದಿಂದ ಕೂಡ ಅಲ್ಲಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿರ್ತಕ್ಕಂಥ ವಾತಾವರಣ, ಅಲ್ಲಿ ಕೊಡ್ತಕ್ಕಂಥ ಆಹಾರ, ಅಲ್ಲಿ ಅವ್ರನ್ನು ಒಂದು ರೀತಿಯ ಗುಲಾಮರಂತೆ ನಾವು ಕೊಟ್ಟಂಥ ಆಹಾರನೇ ತಗೋಬೇಕು ಅನ್ನೋದೊಂದು ವ್ಯವಸ್ಥೆ ಅದು. ಪ್ರಿನ್ಸಿಪಾಲ್ರು ಯಾವ ಆಹಾರ ಕೊಟ್ಟರೆ ಅದನ್ನೇ ತಗೋಬೇಕು, ವಾರ್ಡನ್ ಏನು ವ್ಯವಸ್ಥೆ ಕೊಟ್ಟರೆ ಅದನ್ನೇ ಸ್ವೀಕಾರ ಮಾಡಬೇಕು ವಿದ್ಯಾರ್ಥಿಗಳು. ಅಲ್ಲಿ ಒಂಥರದ ಗುಲಾಮಗಿರಿಯ ವ್ಯವಸ್ಥೆ ಇವತ್ತು ನಾವು ಈ ಹಾಸ್ಟೆಲ್ಗಳಲ್ಲಿ ಕಾಣ್ತಾ ಇದ್ದೀವಿ. ಹೊಟ್ಟೆ ತುಂಬ ಊಟ ಇಲ್ಲ, ಮೈಗೆ ಉಟ್ಕೊಳ್ಳೋಕೆ ಬಟ್ಟೆ ಇಲ್ಲ, ಬರಲಿಕ್ಕೆ ಪೆನ್ನುಗಳಿಲ್ಲ, ಪೆನ್ಸಿಲ್ಗಳಿಲ್ಲ, ಬುಕ್ಕುಗಳಿಲ್ಲ, ಎಲ್ಲವೂ ಕೂಡ ಗೋದಾಮುಗಳಲ್ಲಿ ಕೊಳಿತಾ ಇದ್ದಾವೆ. ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ಕೂಡ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಎಲ್ಲ ನೀರುಗಳು ಖಾತ್ರಿ ಇಲ್ಲದಂಥ ಹೊರಗಡೆಯಿಂದ ನೀರು ತರಿಸಿ ಅವರಿಗೆ ಯಾವುದೋ ಕೆಲಸಕ್ಕೆ ಬರಲಾರ್ದ ನೀರು ಕುಡಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ. ಅವರ ಜೀವನದ ಜೊತೆ, ಅವರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಈ ವಾರ್ಡನ್ಗಳು ಮತ್ತು ಪ್ರಿನ್ಸಿಪಾಲ್ರು. ವಾಷಿಂಗ್ ಮಷಿನ್ಗಳು ಬಂದರೂ ಕೂಡ ವಿದ್ಯಾರ್ಥಿಗಳಿಗೆ ಉಪಯೋಗ ಮಾಡಲಿಕ್ಕೆ ಕೊಡದೆ ಅವುಗಳನ್ನು ಹಾಗೇ ಅಲ್ಲೇ ಇಟ್ಟಿರ್ತಾರೆ. ಈ ರೀತಿಯಾಗಿ ನಮ್ಮ ಮಾನ್ವಿ ಕ್ರೈಸ್ತ ವಸತಿ ಶಾಲೆಗಳಲ್ಲಿರ್ತಕ್ಕಂಥ ಪ್ರಾಂಶುಪಾಲರುಗಳಾದ ಬಸವರಾಜ್, ಸಿದ್ದರಾಮ ಮತ್ತು ಹಮೀದ್ ವೆಂಕಟೇಶ್ ನಾಯಕ್ ಇವರೆಲ್ಲರೂ ಕೂಡ ಆಹಾರ ಧಾನ್ಯಗಳ ಸರಬರಾಜಿನಲ್ಲಿ, ತರಕಾರಿ ಕಾಯಿಪಲ್ಯ ಸರಬರಾಜಿನಲ್ಲಿ, ಇನ್ನಿತರ ಸೌಲಭ್ಯಗಳ ಸರಬರಾಜಿನಲ್ಲಿ ಬರ್ತಕ್ಕಂಥ ಹಣದಲ್ಲಿ ಕೊಳ್ಳೆ ಹೊಡಿತಾ ವಿದ್ಯಾರ್ಥಿಗಳ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ಸೌಲಭ್ಯಗಳನ್ನು ಕೊಡದೆ ವಿದ್ಯಾರ್ಥಿಗಳಿಗೆ ಒಂದು ವಂಚನೆ ಮಾಡ್ತಾ ಇದ್ದಾರೆ ಇವರು. ಅದೇ ರೀತಿಯಾಗಿ ನೀಲಮ್ಮ ಅನ್ನೋರು, ನಾನು ಮೊನ್ನೆ ಹೋದಾಗ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ವಸತಿ ನಿಲಯ ಅಲ್ಲಿಗೆ ಹೋದಾಗ ನೀಲಮ್ಮಕ್ಕ ಅವರು ಅಲ್ಲಿ ಮೇಲ್ವಿಚಾರಕಿ. ಅವರಿಗೆ ನಾವು ಫೋನ್ ಮಾಡಿ ಕೇಳಿದರೆ ಅವರು ಊರಲ್ಲಿಲ್ಲ, ನಾವೆಲ್ಲೋ ಒಂದು ನದಿ ಪಾತ್ರಕ್ಕೆ ಹೋಗಿದ್ದೀವಿ ನಾವು ಅಲ್ಲಿ ರಕ್ಷಣೆಗಾಗಿ ಅಂತ ಹೇಳ್ತಾರೆ ಅವರು. ಇಲ್ಲಿರ್ತಕ್ಕಂಥ 66 ಬಾಲಕಿಯರು ವಿದ್ಯಾರ್ಥಿಗಳು ಇಲ್ಲಿ. ಆ ಬಾಲಕಿಯರಿಗೆ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳಿಲ್ಲ, ಯಾವುದೇ ರೀತಿಯ ರಕ್ಷಣೆ ಇಲ್ಲ, ಅಲ್ಲಿ ಕೊಡ್ತಕ್ಕಂಥ ಆಹಾರ ಯಾವುದೇ ಗುಣಮಟ್ಟದಿಂದ ಕೂಡಿಲ್ಲ, ಅದೆಲ್ಲವೂ ಕೂಡ ಒಂದು ಕಲುಷಿತ ರೀತಿಯಲ್ಲಿ ವಾತಾವರಣದಲ್ಲಿದೆ. ಅಲ್ಲಿ ಉಪಯೋಗಿಸ್ತಿರ್ತಕ್ಕಂಥ ಒಂದು ಎಣ್ಣೆ, ಅಡಿಗೆ ಎಣ್ಣೆ ಕೂಡ ರುಚಿ ಗೋಲ್ಡ್ ಪಾಮಲಿನ್ ಆಯಿಲ್, ಆರೋಗ್ಯಕ್ಕೆ ಹಾನಿಕರವಾದ ಒಂದು ಎಣ್ಣೆಯನ್ನು ಕೂಡ ಉಪಯೋಗ ಮಾಡ್ತಾ ಇದ್ದಾರೆ ಅಲ್ಲಿ.